ಕೊಟ್ಟಿದ್ದಕ್ಕೆ ಬಿಜೆಪಿ ಟೀಕೆ ಮಾಡ್ತಾ ಇದೆ ಹಿಂದುಳಿದವ್ರದ್ದು ಮತ್ತು ಎಸ್ ಎಸ್ ಕಿತ್ ಕೊಡ್ತಾ ಇದ್ರ ಆರೋಪ ಮಾಡ್ತಾ ಇದ್ದಾರೆ ನಾವು ಯಾರ್ದು ಕಿತ್ ಕೊಡ್ತಾ ಇಲ್ಲ ಒಂದು ತಮ್ಮೆಲ್ಲರೂ ಕೂಡ ಮಾಹಿತಿ ಕೊಡ್ತಾ ಒಂದು ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಫಿಫ್ಟೀನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಇತ್ತು ಗ್ರಾಮೀಣ ಪ್ರದೇಶದಲ್ಲಿ ಜನ ಇಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲ ಅದು ಲ್ಯಾಪ್ಸ್ ಇದೆ ಟೆನ್ ಪರ್ಸೆಂಟ್ ಮುಸ್ಲಿಮ್ಸ್ ಲ್ಯಾಬ್ಸ್ ಆಗ್ತದೆ ಅದಕ್ಕೆ ನಾವು ಈಗ ಒಟ್ಟಾರೆ ಕ್ಷೇತ್ರದಲ್ಲಿ ಟೆನ್ ಪರ್ಸೆಂಟ್ ಮೈನಾರಿಟೀಸ್ ಕೊಡಬೇಕು ಅಂತಿತ್ತು ಸೊ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲದೆ ಹೋದಾಗ ಮುಸ್ಲಿಮ್ಸ್ ಹಿಂದೆ ಹೋದಾಗ ಎಲ್ಲಿ ಕೊಡಬೇಕು ಲ್ಯಾಬ್ಸ್ ಮಾಡಕ್ ಈಗ ಶೆಡ್ಯೂಲ್ ಕ್ಯಾಸ್ಟ್ ಅಲ್ಲೂ ಕೂಡ ಎಷ್ಟೋ ಕಡೆ ನಾವು ಶೆಡ್ಯೂ ಕ್ಯಾಶ್ಗೆ ಪ್ರಿಫರೆನ್ಸ್ ಕೊಟ್ಟಿದ್ವಿ ಎಲ್ಲ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಶೆಡ್ಯೂಲ್ ಕ್ಯಾಸ್ಟ್ ಅನ್ನು ಕ್ಲೋಸ್ ಆಗಿದೆ ಹೊಸದಾಗಿರೋರೆಲ್ಲ ಫೌಂಡೇಶನ್ ಹಾಕೋಬೇಕು ಅವರು ನಾವು ಫೌಂಡೇಶನ್ ಹಾಕ್ತ ಮಾತ್ರ ನಾವು ಕೊಡೋಕ್ ಸಾಧ್ಯ ಫೌಂಡೇಶನ್ ಇಲ್ಲ ನಾವು ಹಂಗೆ ಬಿಟ್ಕೊಂಡು ಕೊಡಕ್ಕಾಗಲ್ಲ ಆ ದೃಷ್ಟಿಯಿಂದ ನಮ್ಮ ಇದು ಹೌಸಿಂಗ್ ಮಿನಿಸ್ಟ್ರು ಇದನ್ನ ಉಪಯೋಗ ಮಾಡ್ಕೊಳ್ಬೇಕು ಅಂತೇಳಿ ಅರ್ಬನ್ಗೆ ಶಿಫ್ಟ್ ಮಾಡಿದ್ದಾರೆ ಅಷ್ಟು ಬಿಟ್ಟರೆ ಬೇರೆ ಏನು ನಾವು ಬದಲಾವಣೆ ಮಾಡಿಲ್ಲ ಏನವ್ರಿಗೇನು ಹತ್ತು ಪರ್ಸೆಂಟ್ ಕೊಡಬೇಕು ಇದ್ದೀವಿ ಹತ್ತು ಪರ್ಸೆಂಟು ಇಲ್ಲಿಗೆ ಶಿಫ್ಟ್ ಆಗ್ತದೆ ನಗರಕ್ಕೆ ಶಿಫ್ಟ್ ಆಗ್ತದೆ ಸೊ ಅದರಿಂದ ನಾನೆಲ್ಲ ಕ್ಯಾಬಿನೆಟ್ ನೋಡ್ನ ನಾನೇ ಬಹಳ ಖುದ್ದಾಗಿ ಪರಿಶೀಲನೆ ಮಾಡಿ ನಾನು ನೋಡಿದ್ದೀನಿ ವಿ ಆರ್ ನಾಟ್ ಚೇಂಜಿಂಗ್ ಅದನ್ನ ಅವರು ಪಾಪ ರಾಜಕೀಯ ಮಾಡ್ತಾರೆ ಅವ್ರು ರಾಜಕೀಯ ಮಾಡಿದ್ರು ನಾವೇನು ಅಂದ್ರೆ ನಾವು ಲಾಸ್ಟ್ ಮಾಡ್ಕೊಳಕ್ಕಾಗಲ್ಲ ಈಗ ಶೇರು ಕ್ಯಾಶ್ಮ್ ಕೂಡ ಕೆಲವು ಲಾಸ್ಟ್ ಮಾಡೋಕ್ಕಾಗಲ್ಲ ಈಗ ಕೆಲವು ಆಸ್ಟರ್ ಸೀಟ್ ಇತ್ತು ನಾವು ರಿಸರ್ವೇಷನ್ ಇಟ್ಟಿದ್ದೆವು ಇಷ್ಟು ಎಲ್ಲ ಮುಗಿದೋಯ್ತು ಅದಕ್ಕೆ ಜನರಲ್ಗೆ ಅವಕಾಶ ಮಾಡಿಕೊಟ್ಟಿದ್ವಿ ಜನರಲ್ಗೆ ಒಬ್ಬಿಗೆ ಕೆಲವರು ಅವಕಾಶ ಮಾಡಿಕೊಟ್ಟಿದ್ವಿ ಆ ದೃಷ್ಟಿಯಿಂದ ಇದನ್ನ ಮಾಡಿದ್ವಿ ಒಂದು ನಾವು ಒಪ್ಪಿಸಬೇಕಲ್ಲ ನಾವು ಎಲ್ಲ ಸಮ ಸರ್ವರಿಗೂ ಸಮಪಾಡು ಸಮಪಾಡು ನಮ್ದು ಎಲ್ಲರಿಗೂ ಕೂಡ ಹೇಳಿ ಅವರೇ ಹೇಳಿ ಏನೇನ್ ಮಾಡಿದೀವಿ ಅಂತ ಅವ್ರ ಕಾಲದಲ್ಲಿ ಏನೇನು ಮಾಡಿದ್ದಾರೆ ನಮ್ ಕಾಲದಲ್ಲಿ ಏನ್ ಮಾಡಿದ ಡಿಬೇಟ್ ಅಲ್ಲಿ ಅಸೆಂಬ್ಲಿ ಮಾತನಾಡ ಕೇಳಿ ನಾನು ಹಣ ಕೊಟ್ಟರೆ ಮಾತ್ರ ಹಂಚಿಕೆ ಆಗ್ತದೆ ಅಂತ ಬಿಆರ್ ಪಕ್ಷ ಗಂಭೀರೇನ್ ಹೇಳಿದ್ರು ದಲಿತರ ಬರ್ದೇವ್ರು ಅವರೇನ್ ಹೇಳಿದ್ರು ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ ಅದಕ್ಕೆ ಒಂದು ಗಿಫ್ಟ್ ಅಂತ ನಾ ಅಂತ ಸರ್ಕಾರ ಬರ್ತದ ಅವ್ರ ಸರ್ಕಾರ ಬರುವುದಿಲ್ಲ ಅವ್ರು ಗೆಲ್ಲೋದಿಲ್ಲ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ